ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತಲೇ ಭಾವಿಸ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಡ್ಡಿ ಲೆಕ್ಕ ಮಾಡುವುದು ಹೇಗೆ ಸರಳವಾಗಿ ನಾನು ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾರ ಹತ್ರ ಆದ್ರೂ ನಾವು ಒಂದು 10,000 ರೂಪಾಯಿ ಸಾಲವನ್ನು ಇಸ್ಕೊಂಡಿರ್ತೀವಿ. ಆ ಸಾಲಕ್ಕೆ ಬಡ್ಡಿಗೆ ಹೇಗೆ ಲೆಕ್ಕ ಮಾಡುವುದಂತ ನಮಗೆ ತಿಳಿಯುವುದಿಲ್ಲ. ನೋಡಿ ಫ್ರೆಂಡ್ಸ್, ಉದಾಹರಣೆ ನಾನು ಹೇಳ್ತಾ ಹೋಗ್ತೀನಿ. 10,000 ರೂಪಾಯಿ ನಾವು ಸಾಲವನ್ನು ಇಸ್ಕೊಂಡಿದ್ರೆ ಇಂಟು ಮಾಡಿ, ಇಂಟು ಎಷ್ಟು ರೂಪಾಯಿದಂಗೆ ಇಂಟರೆಸ್ಟ್, 2 ರೂಪಾಯಿದಂಗೆ ಸಾಲ 2 ರೂಪಾಯಿ, 10,000ಕ್ಕೆ 2 ರೂಪಾಯಿದಂಗೆ ಮಾಡಿದರೆ ಇಂಟು ಒಂದು ವರ್ಷಕ್ಕೆ ಎಷ್ಟಂತ 12 ತಿಂಗಳು ಬರ್ತಾವಿಲ್ಲ, 12 ತಿಂಗಳಂತ ಹಾಕಿ, ಬಾಗ್ಲೆ 100 ಅಂತ ಹಾಕಿ. ಬಾಗ್ಲೆ 100 ಎದಕ್ಕೆ ಹಾಕ್ಬೇಕಪ್ಪ ಅಂತಂದರೆ 10,000 ಅಂದರೆ ಬಾಗ್ಲೆ 100 ರೂಪಾಯಿಗೆ 2 ರೂಪಾಯಿ ಬಡ್ಡಿ ಆದರೆ 10,000ಕ್ಕೆ ಒಂದು ವರ್ಷಕ್ಕೆ 2,400 ರೂಪಾಯಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಅರ್ಥ ಆಯ್ತು ಅನ್ಕೊತೀನಿ. ನೋಡಿ ಫ್ರೆಂಡ್ಸ್, 100 ರೂಪಾಯಿದಾಗೆ 2 ರೂಪಾಯಿದಂಗೆ ಬಡ್ಡಿ ಆದರೆ 10,000ಕ್ಕೆ 2,400 ರೂಪಾಯಿ ಒಂದು ವರ್ಷಕ್ಕೆ ಬಡ್ಡಿ ಕಟ್ಟಬೇಕಾಗುತ್ತೆ ನೋಡಿ ಫ್ರೆಂಡ್ಸ್ ನಾವು. ಅದೇ ರೀತಿಯಾಗಿ ಈಗ 2 ರೂಪಾಯಿ ಮಾಡಿವಲ್ಲ, ಇದೇ ವಿಡಿಯೋದಲ್ಲಿ 2.5 ರೂಪಾಯಿ ಹೇಗೆ ಮಾಡ್ಬೇಕಂತಲೂ ಕೂಡ ಇದೇ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಉದಾಹರಣೆ ನಾನು 20,000 ಸಾಲವನ್ನು ಇಸ್ಕೊಂಡಿನಿ, ಅದಕ್ಕೆ ಇಂಟು ಎಷ್ಟು ರೂಪಾಯಿದಂಗೆ ಇಂಟರೆಸ್ಟ್ ಅಂದರೆ 2.5 ರೂಪಾಯಿ ನಾ ಇಂಟರೆಸ್ಟ್ 2.5 ರೂಪಾಯಿ ಇದಂಗೆ ಇಸ್ಕೊಂಡಿನಿ ಅಂತಲೇ ತಿಳ್ಕೊಳ್ಳಿ. ಮತ್ತು ಇಂಟು ಮಾಡಿ ಒಂದು ವರ್ಷಕ್ಕೆ 12 ತಿಂಗಳು ಹೌದಲ್ವಾ, 12 ತಿಂಗಳು ಅಂತ ಹಾಕಿ ಬಾಗ್ಲೆ 100, ಬಾಗ್ಲೆ 100 ಆಗಲೇ ಹೇಳಿದ್ನಲ್ಲ, 100 ರೂಪಾಯಿಗೆ 2.5 ರೂಪಾಯಿ ಬಡ್ಡಿ ಆದರೆ 20,000ಕ್ಕೆ 6,000 ರೂಪಾಯಿ ಒಂದು ವರ್ಷಕ್ಕೆ ಬಡ್ಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಸುಲಭವಾಗಿ ಹೇಳಿದ್ದೀನಿ, ನಿಮ್ಗೆ ಅರ್ಥ ಆಗ್ತಿದೆ ಅಂತಲೇ ತಿಳ್ಕೊತಿದ್ದೀನಿ ನಾನು. ಅರ್ಥ ಆಗ್ತಿದ್ರೆ ಕಾಮೆಂಟ್ ಹಾಕಿ ಅರ್ಥ ಆಗಿದೆ ಅಂತ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಯಾವುದಾದ್ರೂ ಒಂದು ರೆಸ್ಪಾನ್ಸ್ ಮಾಡಿ, ನಾನು ಮತ್ತೆ ಮುಂದಿನ ವೀಡಿಯೋ ಮಾಡೋಕ್ಕೆ ನನಗೂ ಕೂಡ ಅನುಕೂಲ ಆಗುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟೇ ನೋಡಿ ಫ್ರೆಂಡ್ಸ್, ಏನು ತುಂಬ ಜಾಸ್ತಿ ಏನಿಲ್ಲ, ಸುಲಭವಾಗಿ ಮಾಡ್ಬೋದು. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.